ಅಂತ ಏನ್ರಿ ಎಲ್ಲರಿಗೂ ಸಿಕ್ಕರೆ? Okay. Next Shri Manjunath RP, ಇವರು ತಮ್ಮ ಕವಿತೆಯನ್ನು ವಾಚಿಸಬೇಕು. ಇದಾದ ನಂತರ ಶ್ರೀ ರವಿ ಬೀಳಗಿಯವರು ರೆಡಿ ಇರಬೇಕು.
ನನ್ನ ಕವನದ ಹೆಸರು ಮನದ ಮೂಸೆಯಲ್ಲೇಕೆ ಮನಸ್ತಾಪ. ನಮ್ಮೂರ ನುಡಿ ಹಬ್ಬಕ್ಕೆ ಕರೆಯಲಿಲ್ಲ, ಕರೆಯೋಲೆಯಲ್ಲಿ ಹೆಸರಿಲ್ಲ, ಅವರಿಲ್ಲ ಇವರಿಲ್ಲ, ಕರೆದವರು ಬರಲಿಲ್ಲ ಎಂಬಿತ್ಯಾದಿ ಮನಸ್ತಾಪವ ಮೂಲೆಗಿಟ್ಟು, ಕೈ ಕೈಯ ಹಿಡಿದು ಹೊನ್ನುಡಿಯ ನುಡಿದು ನಾಡ ದೇವಿಯ ರಥವೆಳೆದು ಇಡೀ ಜಗಕ್ಕೆ ಪಸರಿಸೋಣ ಕನ್ನಡದ ಒಲವ. ಸಮ್ಮೇಳನವೆಂದರೆ ಭಾರಿ ನಗಾರಿ, ಡೋಲಿನ ಭರ್ಜರಿ, ಸದ್ದು ಗದ್ದಲಿನ ಕುಣಿತವಲ್ಲ. ಬಿಳಿ ಬಿಳಿ ಬಣ್ಣದ ಬಟ್ಟೆಯ ತೊಟ್ಟು, ಹಕೆಂಬಾವುಟದ ಶಾಲ್ ತೊಟ್ಟು, ವೇದಿಕೆ ಏರಿ ಕಾಲದ ಮಿತಿಮೀರಿ ಮಾತಾಡುವ ಹರಟೆ ಮಲ್ಲರ ತಾಣವಲ್ಲ. ಆಳಕ್ಕಿಳಿದ ತಾಯ್ನುಡಿಯ ನೆನೆದು ಮಹನೀಯರ ನೆನಪಲ್ಲಿ ಆದರ್ಶದ ಬೀಜ ಮನಸ್ಸಲ್ಲಿ ಬಿತ್ತುತ್ತಾ ನುಡಿದೇವಿಯ ಕಳಸ ಮೇಲೆ ಕೆತ್ತಿ ಸಾಗುವ ಹರಕೆಯ ಯಾತ್ರೆಯಾಗಲಿ, ಕನ್ನಡಮ್ಮನ ಜಾತ್ರೆ ಹಸನಾಗಲಿ. ಆದದ್ದು ಆಯ್ತು, ಎಲ್ಲವನ್ನು ಮರೆತು 67 ವರ್ಷದ ನಂತರ ನಮ್ಮೂರಿಗೆ ಬಂದ ಕನ್ನಡಮ್ಮನ ದೊಡ್ಡ ಜಾತ್ರೆಗೆ ಅಣಿಯಾಗೋಣ ಬನ್ನಿ, ಪುನಃ ಭೇಟಿಯಾಗೋಣ. ಧನ್ಯವಾದಗಳು.
ಖಂಡಿತ ಸರ್, ಎಲ್ಲರೂ ಹೋಗೋಣ. ಧನ್ಯವಾದಗಳು. ಅವರಿಗೆ ಸ್ಮರಣಿಕೆ, ದಯವಿಟ್ಟು ಸ್ಮರಣಿಕೆಯನ್ನು.